ಶಿವನ ಮತ್ತೊಂದು ಹೆಸರು ಯಾವುದು? ಸರಿಯಾದ ಉತ್ತರ ಶಂಕರ. ಶಿವನ ತ್ರಿಶೂಲವು ಯಾವ ಮೂರು ಗುಣಗಳನ್ನು ಪ್ರತಿನಿಧಿಸುತ್ತದೆ? ಸರಿಯಾದ ಉತ್ತರ ಸತ್ವ, ರಜ, ತಮ. ಶಿವನು ತನ್ನ ಶಿರಸ್ಸಿನ ಮೇಲೆ ಏನನ್ನು ಧರಿಸಿರುತ್ತಾನೆ? ಸರಿಯಾದ ಉತ್ತರ ಚಂದ್ರ. ಶಿವನ ಪತ್ನಿಯ ಹೆಸರೇನು? ಸರಿಯಾದ ಉತ್ತರ ಸತಿ ಅಥವಾ ಪಾರ್ವತಿ. ಶಿವನ ವಾಹನ ಯಾವುದು? ಸರಿಯಾದ ಉತ್ತರ ನಂದಿ. ಶಿವನು ಯಾವ ನದಿಯನ್ನು ತನ್ನ ಜಟೆಯಲ್ಲಿ ಧರಿಸುತ್ತಾನೆ? ಸರಿಯಾದ ಉತ್ತರ ಗಂಗಾ ನದಿ. ಶಿವನು ಪಾನ ಮಾಡಿದ ವಿಷದ ಹೆಸರು ಏನು? ಸರಿಯಾದ ಉತ್ತರ ಹಾಲಾಹಲ. ಶಿವನ ಮೂರ್ತಿ ಯಾವ ನೃತ್ಯ ಶೈಲಿಯನ್ನು ತೋರಿಸುತ್ತದೆ? ಸರಿಯಾದ ಉತ್ತರ ತಾಂಡವ ನೃತ್ಯ. ಶಿವನ ಮಕ್ಕಳಲ್ಲಿ ಮೊದಲ ಮಗನ ಹೆಸರು ಏನು? ಸರಿಯಾದ ಉತ್ತರ ಗಣೇಶ. ಶಿವನು ಯಾವ ಲಿಂಗ ರೂಪದಲ್ಲಿ ಪೂಜಿತನಾಗಿರುತ್ತಾರೆ? ಸರಿಯಾದ ಉತ್ತರ ಶಿವಲಿಂಗ.